ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ sabeena varadaar ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಒಂದು ವರ್ಷ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಯಶಸ್ಸು, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಯಾವ ವರ್ಷ ಹಿಂದಿನ ವರ್ಷ ಯಾವ ಒಂದು ಕೆಲಸ ನಿಮ್ಮದು ಆಗಿಲ್ವೋ ಈ ವರ್ಷ ಆಗಲಿ ಅಂತ ಹೇಳ್ತಾ ಈ ಒಂದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬೇಗ ಎದ್ದು ಅಂಗಳನ ಕಸ ಹೊಡೆದು ನೀರು ಹಾಕಾಯಿತು. ಇವತ್ತು ಹೊಸ ವರ್ಷ ಅಂತ ಹೇಳಿ ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಡಪ್ಪ ಅಂಥೇಳಿ ದೇವರಿಗೆ ದೀಪ ಹಚ್ಚಾಯಿತು. ಇವತ್ತು ನಮ್ಮಮ್ಮ ರೊಟ್ಟಿ ಸುಟ್ಟಿತ್ತು. ಇವತ್ತು ಹೊಸ ವರ್ಷದ ಮೊದಲನೇ ದಿನ ಅಲ್ವಾ, ಒಂದಿನ ಏನೋ ಸ್ಪೆಷಲ್ ಮಾಡಬೇಕು ಅಂತ ಇವತ್ತು ಚಿಕನ್ ಫ್ರೈ ಮಾಡೋಣ. ಹೆಂಗೋ ಬೆಳಗ್ಗೆ ರೊಟ್ಟಿ ಸುಟ್ಟಿತ್ತು ಅಮ್ಮ, ಅದಕ್ಕಾಗಿ ಚಿಕನ್ ತರಿಸಿದ್ವಿ. ಇವಾಗ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಮೊದಲು ಚಿಕನ್ ಬೇಯಿಸ್ಬೇಕಲ್ವ, ಅದಕ್ಕೆ ಚಿಕನ್ ಬೇಯಿಸೋಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಚಿಕನಿಗೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಇವಾಗ ಸ್ವಲ್ಪ ಬೇಯಿಸೋಕೆ ಇಡ್ತಿದ್ದೀನಿ. ಚಿಕನ್ ಫ್ರೈ ಮಾಡೋಕ್ಕೆ ಎರಡು ಈರುಳ್ಳಿ ಮತ್ತು ಟಮಾಟೆನ ಹೆಚ್ಚ್ತಾ ಇದ್ದೀನಿ. ಫ್ರೈ ಮಾಡೋದಕ್ಕೆ ಟೊಮಾಟೊ, ಈರುಳ್ಳಿ, ಆಮೇಲೆ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ತೊಗೊಂಡೇನಿ. ಚಿಕನ್ ಫ್ರೈ ಮಾಡೋದಕ್ಕೆ ಎಣ್ಣೆ ಹಾಕಿ ಆವಾಗಲೇ ಇದು ಕಟ್ ಮಾಡಿದ್ನಲ್ಲ ಅದೆಲ್ಲ ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಖಾರ ಪುಡಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಾಯಿತು.
Chicken fry ready. ಅಕ್ಕಿ ಪಾಯಸ ಮಾಡೋದಕ್ಕೆ ಒಲೆ ಮೇಲೆ ಹಾಲು ಇಟ್ಟಿದ್ದೀನಿ. ಅಕ್ಕಿಯನ್ನು ನೆನೆ ಇಟ್ಟ ಅಕ್ಕಿನ ಕುದೀತಿರೋ ಹಾಲಲ್ಲಿ ಹಾಕಾಯಿತು. ಇವಾಗ ನೋಡಿ, ಅಕ್ಕಿ ಇವಾಗ ಸ್ವಲ್ಪ ಅದು ಕುದಿಯಲು ಅಕ್ಕಿ ಬೇಯಬೇಕು ಸ್ವಲ್ಪ ಹಾಲಲ್ಲಿ. ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಬೆಂದಿದೆ. ಇವಾಗ ಗೋಡಂಬಿ, ಒಣಶುಂಠಿ ಪೌಡ್ರು, ದ್ರಾಕ್ಷಿ, ಆಮೇಲೆ ಗಸಗಸೆ, ಹುರಿದ ಗಸಗಸೆ ಹಾಕಿ ಇವಾಗ ತುಪ್ಪನ ಹಾಕ್ತಿದ್ದೀನಿ. ತುಪ್ಪನ ಹಾಕಿ ಮಿಕ್ಸ್ ಮಾಡಿದರೆ ಅಕ್ಕಿ ಪಾಯಸ ರೆಡಿ ಆಯಿತು. ತುಂಬ ಟೇಸ್ಟ್ ರುಚಿಯಾದ ಅಕ್ಕಿ ಪಾಯಸ ರೆಡಿ.